ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿಯ ಆರಾಧನಾ ಬೀಸೆ ಬಿಟ್ಲಾ ಇಲ್ಲಿ ಅಮ್ಮು ಮತ್ತೆ ರೇಷ್ಮಾಗೆ ಬಲೆನ? ಇಲ್ಲಿ ಚಳ್ಳಿ ಹಣ್ಣು ತಿನ್ಸಿದ ಆರಾಧನಾ. ಹಾಗಿದ್ರೆ ಏನಪ್ಪ ಆಯಿತು? ಅಮ್ಮು ವಿಲವಿಲ ಅಂತ ಒದ್ದಾಡಿ ಮನೆಯಿಂದ ಹೊರ ಬಂದಿದ್ಯಾಕೆ? ಏನಾಗ್ತದೆ ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ರೇಷ್ಮಾ DNA test ಮಾಡಿಸೋದಕ್ಕೆ ಸ್ಟಾರ್ಟಿಂಗಲ್ಲಿ ಭಯ ಬಿದ್ಲು. ಆದರೆ ನಂದನ್ ಕೊಟ್ಟ ಐಡಿಯಾಯಿಂದಾಗಿ ಇಲ್ಲಿ ಡಾಕ್ಟರ್ನೇ ಬುಟ್ಟಿಗೆ ಹಾಕೊಂಡು ನಮಗೆ ಹೇಗೆ ಬೇಕೋ ಹಾಗೆ ರಿಪೋರ್ಟ್ ಮಾಡಿಸ್ಕೊಳ್ಳೋಣ, ಆದರೆ ಅದಕ್ಕೆ ಅಮ್ಮು ಅಕ್ಕ ಸಹಾಯ ಮಾಡಬೇಕು ಅಂತ ರೇಷ್ಮಾ ಅಮ್ಮು ಹತ್ರ ಕೇಳಿದ್ಲು. ಆದರೆ ಅಮ್ಮು ಮೊದಲಲ್ಲಿ ಇಲ್ಲಿ ಸಹಾಯ ಮಾಡೋಕೆ ಒಪ್ಕೊಳ್ಳಿಲ್ಲ. ಆದರೆ ಯಾವಾಗ ಇಲ್ಲಿ ರೇಷ್ಮಾ ಬ್ಲ್ಯಾಕ್ ಮೇಲ್ ಮಾಡಿದ್ಲು, ಇಲ್ಲಿ ಅಮ್ಮು ಒಪ್ಕೊಳ್ಳೇಬೇಕಾಯ್ತು. ಹಾಗಾಗಿ ಧೈರ್ಯವಾಗಿ ಆ ಒಂದು ಟೆಸ್ಟ್ಗೆ ಸಿಗ್ನೇಚರ್ ಹಾಕೇ ಬಿಟ್ಲು ರೇಷ್ಮಾ. ಇದರಿಂದಾಗಿ ಗಾಬರಿ ಬಿದ್ದಂತ ಸುಶಾಂತ್. ಆದರೆ ಇಲ್ಲಿ ಆರಾಧನಾ ಮಾತ್ರ ಏನ್ ಮಾಡಬೇಕು ಅಂತ ತೋಚದೆ ಗೊಂದಲದಲ್ಲಿದ್ದಾಳೆ. ಅದರ ನಡುವೆ DNA test ಮಾಡಿಸೋ ದಿನ ಬಂದೇ ಬಿಡ್ತು. ದೇವ್ರ ಮನೆಯಲ್ಲಿ ಇಲ್ಲಿ ಸಾವಿತ್ರಿ ಅವರು ದೀಪ ಹಚ್ಚಿ ದೇವ್ರ ಹತ್ರ ಕೇಳ್ಕೊತಿದ್ದಾರೆ, ದೇವ್ರೆ, ನನ್ನ ಮಗ ತಪ್ಪು ಮಾಡಿಲ್ಲ ಅಂತ ನನಗೆ ಗೊತ್ತದೆ, ದಯವಿಟ್ಟು ನನ್ನ ಮಗ ನಿರಪರಾಧಿ ಅನ್ನೋದನ್ನ ಸಾಬೀತುಪಡಿಸುವ ಆರಾಧನಾ ಮತ್ತೆ ಸುಶಾಂತ್ ಬದುಕು ಚೆನ್ನಾಗಿರೋ ಹಾಗೆ ಮಾಡು. ಇವತ್ತು ಏನ್ ಟೆಸ್ಟ್ ಆಗ್ತಿದ್ಯೋ ಅದು ಎಲ್ಲವೂ ಕೂಡ ನನ್ನ ಮಗಂಗೆ ಒಳ್ಳೆ ರೀತಿ ಆಗೋಗ್ ಮಾಡು. ರೇಷ್ಮಾ ಮಗುವಿನ ತಂದೆ ನನ್ನ ಮಗ ಅಲ್ಲ ಅನ್ನೋದನ್ನ ಖಾತ್ರಿಪಡಿಸು ಅಂತ ಸುಶಾಂತ್ ಬಗ್ಗೆ, ಆರಾಧನಾ ಜೀವನ ಚೆನ್ನಾಗಿರ್ಬೇಕು ಅನ್ನೋದ್ರ ಬಗ್ಗೆ ಸಾವಿತ್ರಿ ಅವರು ದೇವ್ರ ಹತ್ರ ಕೇಳ್ಕೊತಿದ್ರೆ ಅಲ್ಲಿ ದೀಪ ಆರ್ ಹೋಗ್ತಾ ಇರತ್ತೆ. ಅಷ್ಟರಲ್ಲಿ ಬಂದಿದ್ದೆ ಆರಾಧನಾ ದೀಪ ಆರ್ತಿರುವ ಹಾಗೆ ನೋಡ್ಕೋತಾಳೆ. ನೋಡಮ್ಮ, ನನ್ನ ಮಗ ತಪ್ಪು ಮಾಡಿಲ್ಲ ಅಂತ ನನಗೆ ಗೊತ್ತದೆ, ಖಂಡಿತ ನಿಮ್ಮ ಬದುಕು ಸರಿ ಹೋಗುತ್ತೆ, ಸುಶಾಂತ್ ಖಂಡಿತ ಅಂತ ತಪ್ಪನ್ನ ಮಾಡಿರೋಕೆ ಸಾಧ್ಯನೇ ಇಲ್ಲ ಅಂತ ಸಾವಿತ್ರಿ ಅವರು ಹೇಳ್ತಿದ್ರೆ, ಅತ್ತೆ ಏನು ಎಂತೂ ಎಲ್ಲವೂ ಕೂಡ ಇವತ್ತು ಗೊತ್ತಾಗುತ್ತೆ, ನನಗೂ ಕೂಡ ನನ್ನ ಮನಸ್ಸು ಸುಶಾಂತ್ ಅವರು ತಪ್ಪು ಮಾಡಿಲ್ಲ ಅಂತಾನೆ ಅಂತಿದೆ, ಆದರೆ ಎಲ್ಲದಕ್ಕೂ ಕೂಡ ಉತ್ತರ ಸಿಗಬೇಕು ಅಂದರೆ ಇವತ್ತು ರಿಪೋರ್ಟ್ ಬರಬೇಕು ಅಲ್ವಾ ಅಂತಿದ್ರೆ, ಏನೇ ಆಗಲಿ ಆದರೆ ನನ್ನ ಮಗನ ಬಿಟ್ಟು ಹೋಗಬೇಡ ಮಗಳ ನೀನು ಅಂತ ಸಾವಿತ್ರಿ ಅವ್ರು ಕೇಳ್ಕೊಂಡಾಗ ಎಲ್ಲವೂ ಕೂಡ ನಿರ್ಧಾರ ಆಗುತ್ತೆ ಅತ್ತೆ. ನಮ್ಮ ಪ್ರೀತಿ ಅಳಿಯುತ್ತೋ ಉಳಿಯುತ್ತೋ ಅನ್ನೋದು ಎಲ್ಲವೂ ಕೂಡ ಇವತ್ತಿನ ಆ ಒಂದು ರಿಪೋರ್ಟ್ನ ಮೇಲೆ ಡಿಸೈಡ್ ಆಗುತ್ತೆ. ಆದರೆ ನನಗೂ ಕೂಡ ಖಂಡಿತ ಒಪ್ಸಿದೆ ನನ್ನ ರಾಜ್ ಈ ರೀತಿ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಅಂತ. ಜೊತೆಗೆ ನನ್ನ ಪ್ರೀತಿಯ ಅಗ್ನಿ ಪರೀಕ್ಷೆಯಲ್ಲಿದೆ, ಆ ಅಗ್ನಿ ಪರೀಕ್ಷೆಯಲ್ಲಿ ನಾನು ಗೆದ್ದು ಬರ್ತೀನಿ ಅನ್ನೋದು ಇವತ್ತು ಗೊತ್ತಾಗುತ್ತೆ. ನಮ್ಮ ಪ್ರೀತಿಯ ಅಗ್ನಿ ಪರೀಕ್ಷೆ ಗೆಲ್ಲುತ್ತಾ ಇಲ್ವಾ ಅಂತ ಹೇಳಿ ಇಲ್ಲಿ ಆರಾಧನಾ ಹೇಳ್ತಾಳೆ. ಜೊತೆಗೆ ಸುಶಾಂತ್ನ ಕರೆದು ದೇವ್ರ ಮುಂದೆ ಪ್ರಾರ್ಥನೆ ಮಾಡ್ಕೊ ಅಂತ ಇಲ್ಲಿ ಸಾವಿತ್ರಿ ಅವರು ಹೇಳ್ತಾರೆ. ನಂತರ ಇಲ್ಲಿ ಸುಶಾಂತ ಮತ್ತೆ ಆರಾಧನಾ ಇಬ್ರು ಕೂಡ ರೇಷ್ಮಾ ಮತ್ತೆ ನಂದನ್ ಜೊತೆ ಹಾಸ್ಪಿಟಲ್ಗೆ ಹೊರಡೋಕೆ ಸಿದ್ಧವಾಗ್ತಾರೆ. ಜೊತೆಗೆ ಇಲ್ಲಿ ಹಾಸ್ಪಿಟಲ್ ಬದಲಾಗಿರತ್ತೆ, ಯಾವುದೋ ಬೇರೆ ಹಾಸ್ಪಿಟಲ್ನ ಆರಾಧನಾ ಹೇಳ್ತಿದ್ದಾಗೆ ಲೊಕೇಶನ್ನ ಹಾಕುತ್ತಿದ್ದಾನೆ ಸುಶಾಂತ್. ಅದ್ರ ನಡುವೆ ಏನದು ನೆನ್ನೆ ಹೇಳಿದ ಹಾಸ್ಪಿಟಲ್ಗೆ ಇವರು ನಮ್ಮನ್ನ ಕರ್ಕೊಂಡು ಹೋಗ್ತಿಲ್ಲ, ಬೇರೆ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತಿದ್ದಾರಲ್ಲ ಅಂತ ಹೇಳಿ ಇಲ್ಲಿ ಶಾಕ್ ಆಗ್ತದೆ ರೇಷ್ಮಾ ಮತ್ತೆ ನಂದನ್ ಇಬ್ರಿಗೂ ಕೂಡ. ಆ ಕಡೆ ಸುಶಾಂತ್ ಮತ್ತೆ ಆರಾಧನಾ ಕಾರಲ್ಲಿ ಕುತ್ಕೊಂಡ್ರೆ ಈ ಕಡೆ ರೇಷ್ಮಾ ಮತ್ತೆ ನಂದನ್ ಹೆದರೋಗ್ತಿದ್ದಾರೆ. ನಿನ್ನೆ ಹೇಳಿದ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತಿಲ್ಲ, ಏನ್ ಮಾಡುದು ನಾವು ಅಂತ ಯೋಚನೆ ಮಾಡ್ತಿದ್ರೆ ಖಂಡಿತ ಅಲ್ಲಿ ಡಾಕ್ಟರ್ನ ಹೇಗೋ ಅಮ್ಮು ಸೆಟ್ ಮಾಡಿದ್ಲು, ಆಗ ನಮಗೆ ಬೇಕಾದಾಗ ರಿಪೋರ್ಟ್ ಬರ್ತಿತ್ತು. ಆದ್ರೆ ಇವಾಗ ನಾವು ಬೇರೆ ಹಾಸ್ಪಿಟಲ್ಗೆ ಹೋಗ್ತಾ ಇದೀವಿ. ಈ ಆರಾಧನಾ ಬಲು ಕಿಲಾಡಿದಾಳೆ, ಅಲ್ಲಿ ಯಾರು ಏನು ಎಂತೂ ಗೊತ್ತಿಲ್ಲ, ಖಂಡಿತ ರಿಪೋರ್ಟ್ ಖಂಡಿತ ವಿರುದ್ಧವಾಗಿ ಬರುತ್ತೆ, ಏನು ಮಾಡುದು ಅಂತ ಇಬ್ರು ಕೂಡ ಪೇಚಾಡ್ತಿದ್ದಾರೆ. ಅಷ್ಟರಲ್ಲಿ ಏನು ಮಾತಾಡ್ತಿದ್ರೆ, ಮೊದಲು ಬಂದು ಕೂತ್ಕೊಳ್ಳಿ ಅಂತ ಹೇಳ್ತಿದ್ದಾರೆ ಇಲ್ಲಿ ಸುಶಾಂತ್ ಮತ್ತೆ ಆರಾಧನಾ. ನಂತರ ರೇಷ್ಮಾ ಮತ್ತೆ ನಂದನ್ ಏನು ಮಾಡೋಕ್ಕಾಗದೆ ಕಾರಲ್ಲಿ ಕುತ್ಕೋಬೇಕಾಗತ್ತೆ. ಈ ಕಡೆ ಕಾರಲ್ಲಿ ಹೋಗ್ತಾ ಇದ್ರೆ ಈ ಕಡೆ ರೇಷ್ಮಾಗೆ ಏನು ಮಾಡಲಿ, ವಿಷಯ ಏನಾದರೂ ಹೇಗೆ ಅಮ್ಮು ಅಕ್ಕಂಗೆ ತಿಳಿಸ್ಲಿ, ಅಮ್ಮು ಅಕ್ಕ ಏನಾದರೂ ಮಾಡಲೇಬೇಕು ಅಂತ ಅಂದ್ಕೊಂಡಿದ್ದೆ, ಮೆಸೇಜ್ ಮಾಡೇ ಬಿಡ್ತಾಳೆ ಈ ಕಡೆ ರೇಷ್ಮಾ ಅಮ್ಮುಗೆ. ಆ ಕಡೆ ಫುಲ್ ಟೆನ್ಷನಲ್ಲಿ ಇಲ್ಲಿ ಅಮ್ಮು ಹೊರಡ್ತಾ ಇದ್ರೆ ಗಣಪತಿ ಅಂಕಲ್ ಎಲ್ಲಿ ಹೋಗ್ತಿದ್ಯಾ ಅಮ್ಮು, ಏನಾಯಿತು? ಅವರು ಆ ಕಡೆ DNA ಟೆಸ್ಟ್ಗೆ ಹೋಗಿದ್ದಾರೆ, ನಮ್ಗೆ ಹೇಗೆ ಬೇಕು ಆಗ ರಿಪೋರ್ಟ್ ಬರುತ್ತೆ, ಅಲ್ಲಿ ಆರಾಧನಾ ಖಂಡಿತ ಇವತ್ತು ಮನೆ ಬಿಟ್ಟು ಹೋಗ್ತಾಳೆ, ಸುಶಾಂತ ಮಗುವಿನ ತಂದೆ ಅಂತ ಬರೋ ರೀತಿ ನೀನೆಲ್ಲ ಡಾಕ್ಟರ್ನ ಸೆಟ್ ಮಾಡಿದ್ಯಲ್ಲ ಅಂತ ಹೇಳ್ತಿದ್ರೆ ಏನು ಮಾವ ಹೇಳ್ತಿದ್ರೆ ಎಲ್ಲ ಕೂಡ ಉಲ್ಟಾ ಹೊಡಿತದೆ. ಆ ಆರಾಧನಾ ನಾವು ಯಾವ ಹಾಸ್ಪಿಟಲ್ನ ಸೆಟ್ ಮಾಡಿದೀವೋ ಅಲ್ಲಿಗೆ ಹೋಗ್ತಾ ಇಲ್ಲ, ಅವಳು ಬೇರೆ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತಿದ್ದಾಳೆ, ಖಂಡಿತ ಅವಳು ಈ ರೀತಿ ಯೋಚನೆ ಮಾಡ್ತಾಳೆ ಅಂತ ನಾವು ಅಂದ್ಕೊಂಡೇ ಇರಲಿಲ್ಲ ಅಂತ ಹೇಳ್ತಿದ್ದಾಳೆ ಈ ಅಮ್ಮು. ಆದರೆ ಇಲ್ಲಿ ಗಣಪತಿ ಅಂಕಲ್ ಏನು ಹೇಳ್ತಿದ್ಯಾ ಅಮ್ಮು, ಹಾಗಿದ್ರೆ ನೀನು ಡಾಕ್ಟರ್ ಸೆಟ್ ಮಾಡಿ ಎಲ್ಲ ಮಾಡಿದ್ದು ವೇಸ್ಟ್ ಹಾಗಿದ್ರೆ ಆರಾಧನಾ ಖಂಡಿತ ಈ ಮನೇಲೇ ಉಳ್ಕೊಂಡ್ಬಿಡ್ತಾಳೆ, ಖಂಡಿತ ರೇಷ್ಮಾ ರಿಪೋರ್ಟ್ ಅವಳಿಗೆ ಹೇಗೆ ಬೇಕೋ ಹಾಗೆ ಬರುತ್ತೆ ಆರಾಧನಾಗ್ ಬೇಕಾದಾಗೆ. ಸುಶಾಂತ್ ಮಗು ಅಲ್ಲಿ ಇಲ್ಲ ಅಂತ ಗೊತ್ತಾದ್ರೆ ಖಂಡಿತ ಆರಾಧನಾ ಗೆದ್ಬಿಡ್ತಾಳೆ, ನಾವು ಸೋತೋಗ್ತೀವಿ, ಏನು ಮಾಡುದು ಅಮ್ಮು ಅಂತ ಗಣಪತಿ ಅಂಕಲ್ ಹೇಳ್ತಿದ್ರೆ ಖಂಡಿತ ಆ ರೀತಿ ಆಗ್ಬಾರ್ದು ಮಾವ, ಯಾವುದೇ ಕಾರಣಕ್ಕೂ ಕೂಡ ಇಲ್ಲಿ ಆರಾಧನಾ ಅನ್ಕೊಂಡಾಗ ಆಗ್ಬಾರ್ದು. ಆ ರೀತಿ ಆದರೆ ಖಂಡಿತ ರೇಷ್ಮಾ ನನ್ನನ್ನಂತೂ ಬಿಡುವುದಿಲ್ಲ, ಅವಳು ರಿಪೋರ್ಟ್ ವಿರುದ್ಧ ಬಂದರೆ ಖಂಡಿತ ಅವಳು ನನ್ನ ಮುಖವಾಡನ ಬಟಾಬೈಲ್ ಮಾಡಿ ನನ್ನನ್ನು ಸಿಕ್ಸ್ ಹಾಕ್ಬಿಟ್ಟು ನನ್ನ ಕುತ್ತಿಗೆಗೆ ತಂದ್ಬಿಡ್ತಾಳೆ. ಅದಕ್ಕೆ ಮೊದಲು ನಾನು ಏನಾದರೂ ಮಾಡಲೇಬೇಕು, ಮೊದಲು ನಾನು ಇಲ್ಲಿಂದ ಹೊರಡಿ ಏನಾದರೂ ಮಾಡ್ತೀನಿ ಅಂತ ಹೇಳಿ ಅಮ್ಮು ಹೊರಡ್ತಾ ಇದ್ರೆ ಅಲ್ಲಿ ಸಾವಿತ್ರಿ ಅವರು ಎಲ್ಲಿಗೆ ಹೋಗ್ತಿದ್ಯಾ ಅಮ್ಮು, ಏನಾಯಿತು ಅಂದಾಗ ಏನಿಲ್ಲ ಅಮ್ಮ, ಅರ್ಜೆಂಟ್ ಬರ್ತೀನಿ, ಏನೋ ಒಂದು ಕೆಲಸ ಇದೆ ಅಂತ ಹೇಳಿ ಅಮ್ಮು ಹೋಗ್ಬಿಡ್ತಾಳೆ. ಅದನ್ನು ನೋಡಿದ್ದೆ ಇಲ್ಲಿ ಸಾವಿತ್ರಿ ಅವರು ಗಣಪತಿ ಅವ್ರನ್ನ ಕೇಳ್ತಿದ್ದಾರೆ, ಏನಾಯಿತು ಅಮ್ಮು, ಯಾಕೆ ಅಷ್ಟು ಗಾಬರಿ ಬಿದ್ದು ಹೋದ್ಲು, ಅಂಥದ್ದು ಏನಾಗಿದೆ ಅಂತ ಕೇಳ್ತಿದ್ರೆ, ಅಯ್ಯೋ ಅಕ್ಕ ಏನಾಗಿಲ್ಲ, ಸುಮ್ಮನೆ ಯಾವುದೋ ಕೆಲ್ಸಕ್ಕೆ ಹೋಗ್ತಿದ್ದಾಳೆ ಅಷ್ಟೇ, ನೀನು ಯಾಕೆ ಸುಮ್ಮನೆ ವರಿ ಮಾಡ್ಕೋತೀಯ, ಅಂಥದ್ದೇನೂ ಆಗಿಲ್ಲ ಅಂತ ಹೇಳ್ತಾರೆ. ನಂತರ ಇಲ್ಲಿ ಧರ್ಮೇಂದ್ರ ಪ್ರಧಾನ್ ಅವರು ಕೂತ್ಕೊಂಡಿದ್ದಾರೆ, ಏನು ಆಲೋಚನೆ ಮಾಡ್ತಾ, ಏನಿದು, ಯಾಕೆ ಇತ್ತೀಚೆಗೆ ನೀವು ಕೆಲ್ಸಕ್ಕೆ ಹೋಗದೆ ಮನೇಲೇ ಈ ರೀತಿ ಯೋಚನೆ ಮಾಡ್ಕೊಂಡು ಕೂತ್ಕೊಂಡು ಬಿಡ್ತೀರಾ, ಮೊದಲು ಕೆಲ್ಸಕ್ಕೆ ಹೋಗಿ ಅಂತ ಹೇಳ್ತಿದ್ರೆ ಯಾವ ಮುಖ ಹೊತ್ಕೊಂಡು ಹೋಗ್ಲಿ, ಅಲ್ಲಿ ನನ್ನ ಮಗ ನನ್ನ ಮರ್ಯಾದೆಗೆ ಮಸಿ ಬೆಳೆಸೋ ಕೆಲಸ ಮಾಡಿದಾನೆ, ಅಲ್ಲಿ ಎಲ್ಲರೂ ಕೂಡ ಆಫೀಸಲ್ಲಿ ಇದ್ರ ಬಗ್ಗೆನೇ ಮಾತಾಡ್ಕೊತಿದ್ದಾರೆ. ಆದರೆ ಇವತ್ತೇನಾದರೂ ಆ ರಿಪೋರ್ಟ್ ಆ ಹುಡುಗಿ ಪರವಾಗಿ ಬಂದರೆ ಖಂಡಿತ ನಾವು ತಲೆ ಎತ್ಕೊಂಡು ಓಡಾಡೋಕೆ ಆಗೋದಿಲ್ಲ, ಮರ್ಯಾದೆ ಅಂತ ಅಂದ್ಕೊಂಡಿದ್ದ ನಮ್ಮ ಮರ್ಯಾದೆಗೆ ನಮ್ಮ ಮಗ ಮಸಿ ಬಳ್ಬಿಡ್ತಾನೆ, ಯಾವುದೇ ಕಾರಣಕ್ಕೂ ಅದರಿಂದ ನಾವು ಹೊರಗಡೆ ಬರೋದು ತುಂಬಾ ಕಷ್ಟ ಆಗುತ್ತೆ, ನನಗೆ ಅದೇ ಚಿಂತೆ ಆಗ್ಬಿಟ್ಟಿದೆ. ಜೊತೆಗೆ ನಾನು ಹೊರಗಡೆ ಬರ್ತಿಲ್ಲ ಅಂದರೆ ರೇಷ್ಮಾ ಮುಖನ ನೋಡೋಕ್ಕಾಗೋದಿಲ್ಲ, ನಮ್ಮಂಥ ಮರ್ಯಾದಸ್ಥರು ಮನೆಯಲ್ಲಿ ಇಂಥ ಅನೈತಿಕ ಸಂಬಂಧ ಬೆಳೀತು ಅಂದರೆ ಏನು ಏನು ಅನ್ಕೊಳ್ಳಲ್ಲ, ಅದನ್ನು ತಡ್ಕೊಳ್ಳೋ ಶಕ್ತಿ ನನಗಿಲ್ಲ, ಆ ರೇಷ್ಮಾ ಮುಖ ಕಂಡ್ರೆ ಆಗೋದಿಲ್ಲ, ಅದಕ್ಕೆ ನಾನು ಹೊರಗಡೆ ಬರೋದಿಲ್ಲ ಅಂತ ಹೇಳ್ತಿದ್ದಾರೆ. ಖಂಡಿತ ನೀವ್ಯಾಕೆ ಆ ರೀತಿ ಮಾತಾಡ್ತಿದ್ರೆ, ನಮ್ಮ ಮಗನ ಮೇಲೆ ನಿಮಗೆ ನಂಬಿಕೆ ಇಲ್ವಾ ಅಂತಿದ್ರೆ, ನಂಬಿಕೆ ಇದೆಯೋ ಇಲ್ವೋ ಅನ್ನೋದು ಆ ಒಂದು ರಿಪೋರ್ಟ್ ಮುಖಾಂತರ ಬರುತ್ತೆ, ಗೊತ್ತಾಗುತ್ತೆ ಅಂತಿದ್ದಾರೆ. ನೀವು ನಮ್ಮ ಮಗನ ನಂಬದೇ ಇರ್ಬೋದು, ಆದರೆ ಆರಾಧನಾಗೆ ಅವಳು ಗಂಡನ ಮೇಲೆ ನಂಬಿಕೆ ಇದೆ ಅಂತ ಹೇಳ್ತಿದ್ದಾರೆ ಇಲ್ಲಿ ಸಾವಿತ್ರಿ ಅವರು. ಆದರೆ ಆ ರೇಷ್ಮಾ ಪರವಾಗಿ ಏನಾದರೂ ರಿಪೋರ್ಟ್ ಬಂದ್ಬಿಟ್ರೆ ಖಂಡಿತ ಆ ಹುಡುಗಿ ಈ ಮನೇಲಿ ಉಳ್ಕೊಂಡ್ಬಿಡ್ತಾಳೆ. ಈ ಹುಡುಗಿ ಈ ಮನೇಲಿ ಉಳ್ಕೊಂಡ್ಬಿಟ್ರೆ ಆ ಕಡೆ ಆರಾಧನಾ ಈ ಮನೆ ಬಿಟ್ಟು ಹೋಗ್ಬಿಡ್ತಾಳೆ. ಖಂಡಿತ ದೇವರು ಯಾವತ್ತೂ ಕೂಡ ಒಳ್ಳೆಯವ್ರಿಗೆ ಪರೀಕ್ಷೆ ಮಾಡ್ತಾನೆ. ಈಗ ನಮ್ಮನ್ನ ಪರೀಕ್ಷೆ ಮಾಡ್ತಿದ್ದಾನೆ. ಖಂಡಿತ ಇಲ್ಲಿ ಸುಶಾಂತ್ ಏನಾದರೂ ತಪ್ಪು ಮಾಡಿದ್ರೆ ಖಂಡಿತ ಅವ್ನ ತಪ್ಪಿನಲ್ಲಿ ನಮಗೂ ಕೂಡ ಪಾಪ ಇದೆ, ಪಾಲಿದೆ. ಆದ್ರೆ ಆರಾಧನಾ ಮಗು ಏನ್ ಮಾಡಿತು? ಆದ್ರೆ ಖಂಡಿತ ಇದಕ್ಕೆ ನಾವು ಖಂಡಿತ ಶಿಕ್ಷೆ ಅನುಭವಿಸ್ದೆ ಇರೋದಿಲ್ಲ, ಖಂಡಿತ ಶಿಕ್ಷೆ ಅನುಭವಿಸೇ ಅನುಭವಿಸ್ತೀವಿ. ಎಷ್ಟು ಮಟ್ಟಿಗೆ ಮೇಲಿದೀವೋ ಅಷ್ಟೇ ಪಾತಾಳಕ್ಕೆ ಬಿದ್ದೋಗ್ಬಿಡ್ತೀವಿ. ಅದೇ ಭಯ ನನಗಾಗ್ತಿದೆ ಅಂತ ಧರ್ಮ ಅಂಕಲ್ ಹೇಳ್ತಿದ್ದಾರೆ. ಏನಾದರೂ ಸುಶಾಂತ್ ಆ ರೀತಿ ತಪ್ಪು ಮಾಡಿದ್ದೆ ಸಾಬೀತಾದ್ರೆ ಖಂಡಿತ ನಾನು ಅವನನ್ನ ಲೈಫಲ್ಲಿ ಮಾತಾಡ್ಸೋದಿಲ್ಲ, ಅಂತರನ ಕಾಯ್ದುಕೊಂಡ್ಬಿಡ್ತೀನಿ ಅಂತ ಹೇಳ್ತಿದ್ದಾರೆ. ಈ ಮಾತನ್ನು ಕೇಳಿ ಸಾವಿತ್ರಿ ಅವ್ರಿಗೆ ಶಾಕ್ ಆಗ್ತದೆ. ಆ ಕಡೆ ಇಲ್ಲಿ ಹಾಸ್ಪಿಟಲ್ಗೆ ಬಂದಿದ್ದಾರೆ. ಇಲ್ಲಿ ಅಮ್ಮುಗೆ ಕಾಲ್ ಮಾಡ್ತಿದ್ದಾಳೆ, ಅಕ್ಕ ಏನಾದರೂ ಮಾಡಿ, ಇಲ್ಲ ಅಂದರೆ ಖಂಡಿತ ಟೆಸ್ಟ್ ಆಗಿಬಿಡುತ್ತೆ ಅಂತಂದರೆ ನಾನು ಹೇಳೋ ತನಕ ಯಾವುದೇ ಕಾರಣಕ್ಕೂ ನಾನು ಬರೋ ತನಕ ನೀನು ಟೆಸ್ಟ್ಗೆ ಹೋಗಬೇಡ, ಒಪ್ಕೋಬೇಡ ಅಂತ ಹೇಳಿ ಕಾಲ್ ಕಟ್ ಮಾಡಿಬಿಡ್ತಾರೆ ಅಮ್ಮು. ನಂತರ ಹಾಸ್ಪಿಟಲ್ ಕಡೆ ಅಮ್ಮು ಕೂಡ ಬರ್ತಾ ಇದ್ರೆ ಆ ಕಡೆ ಆರಾಧನಾ ಸುಶಾಂತ ಡಾಕ್ಟರ್ ಹತ್ರ ಹೋಗ್ತಾರೆ. ನಂತರ ಇಲ್ಲಿ ರೇಷ್ಮಾನ ಕೂಡ ಕರ್ಕೊಂಡು ಹೋಗಿದ್ದಾರೆ. ಡಾಕ್ಟರ್ BP ಎಲ್ಲ ಚೆಕ್ ಮಾಡಿಸ್ತಿದ್ದಾಗೆ BP low ಇದೆ, ಇಂಥ ಟೈಮಲ್ಲಿ ನಾವು ಟೆಸ್ಟ್ ಮಾಡೋಕ್ಕಾಗೋದಿಲ್ಲ ಅಂದಾಗ ಇಲ್ಲ, ಇದೇ ಟೈಮಲ್ಲಿ ಟೆಸ್ಟ್ ಆಗಲೇಬೇಕು ಅಂತ ಸುಶಾಂತ್ ಹಠ ಮಾಡ್ತಾನೆ. ಇಲ್ಲ, ಇದರಿಂದಾಗಿ ಈ ಅಮ್ಮಂಗೆ ಹೆಚ್ಚು ಕಡಿಮೆ ಆಗುತ್ತೆ, ಪ್ರೆಗ್ನೆನ್ಸ್ ಲೇಡೀಸ್ಗೆ ಖಂಡಿತ ಹೆಚ್ಚು ಕಡಿಮೆ ಆಗುತ್ತೆ, ಮಾಡೋಕ್ಕಾಗೋದಿಲ್ಲ ಅಂತ ಹೇಳ್ತಾರೆ. ಇಲ್ಲಿ ಆರಾಧನಾ ಕೂಡ ಬೇಡ ಅಂದರೆ ಸುಶಾಂತ್ ಬೇಕೇ ಬೇಕು ಅಂತ ಹಠ ಮಾಡ್ತಿದ್ದಾರೆ. ನಂತರ ಏನಿದು, ಯಾಕೆ ಹಠ ಮಾಡ್ತಿದ್ರೆ? ನಂತರನೇ ಅವಳು ಒಂದೇ ಹೆಣ್ಮಗ್ಳಲ್ವಾ, ನನ್ನ ಅಕ್ಕನೋ ತಂಗಿನೋ ಆ ಜಾಗದಲ್ಲಿ ಇದ್ದಿದ್ರೆ ನಾನು ಟೆಸ್ಟ್ ಮಾಡಿಸೋದಕ್ಕೆ ಒಪ್ಕೋತಿದ್ನ ಅಂದಾಗ ಅವಳು ಪ್ರೆಗ್ನೆಂಟ್ ಅಂದಮೇಲೆ ಈ ಟೆಸ್ಟ್ ಆಗಲೇಬೇಕಲ್ವಾ, ಅದಕ್ಕೆ ತಾನೇ ಕರ್ಕೊಂಡು ಬಂದಿರೋದು, ಅವಳು ನಾಟಕ ಮಾಡ್ತಿದ್ದಾಳೆ ಅಂದಾಗ ಲೋ BP ಆಗಿರೋದು ಸುಳ್ಳಲ್ಲ ಅಲ್ವಾ ಅಂದಾಗ ಮನೆಯಿಂದ ಹೊರಡ್ಬೇಕಿದ್ರೆ ಅವಳು ಹೇಗೆ ಶಾಕ್ ಆದ್ಲು ಗೊತ್ತಾ, ಬೇರೆ ಹಾಸ್ಪಿಟಲ್ ಅಂದ ತಕ್ಷಣ ಅಲ್ಲಿ ಸೆಟ್ ಮಾಡ್ಕೊಂಡಿದ್ಲು ಅನ್ಸುತ್ತೆ, ಅದಕ್ಕೆ ಅವಳಿಗೆ ಬರೋ ಹಾಗೆ ರಿಪೋರ್ಟ್ ಬರ್ತಿತ್ತು ಅನ್ಸುತ್ತೆ, ಅದಕ್ಕೆ ನಾವು ಬೇರೆ ಹಾಸ್ಪಿಟಲ್ಗೆ ಕರ್ಕೊಂಡು ಬರ್ತಿರೋದ್ರಿಂದ ಅವಳಿಗೆ ಶಾಕ್ ಆಯಿತು, ಅದಕ್ಕೋಸ್ಕರ ಈ ಡ್ರಾಮಾ ಎಲ್ಲ ಮಾಡ್ತಿದ್ದಾಳೆ ಅವಳು ಬೇಕು ಅಂತಾನೆ ಅಂದಾಗ ಹೌದಾ, ಹಾಗಿದ್ರೆ ಲೋ BP ಆಗಿದ್ದು ನಿಜಾನ ಅಂತ ಕೇಳ್ತಿದ್ರೆ ಆ ರೀತಿ ಆಗಿರ್ಬೋದು, ಆದರೂ ಕೂಡ ಟೆಸ್ಟು ನಡೀಲೇಬೇಕು, ಇಲ್ಲ ಅಂದರೆ ಆ ಕಳ್ಳರು ತಪ್ಪಿಸ್ಕೊಂಡ್ಬಿಡ್ತಾರೆ ಅಂತ ಸುಶಾಂತ್ ಹೇಳ್ತಾನೆ. ಹಾಗಂತ ಮಾತ್ರಕ್ಕೆ ನಾವು ಟೆಸ್ಟ್ ಮಾಡ್ಸೋಕ್ಕಾಗೋದಿಲ್ಲ, ಅವಳು ಏನೇ ಲೋ BP ಏನೇ ನಾಟಕ ಆಡ್ತಿರಬಹುದು, ಆದರೆ ಅವಳು ಪ್ರೆಗ್ನೆಂಟ್ ಅಂತ ಅಂತಕ್ಕಂಥದ್ದು ಮಾತ್ರ ಸುಳ್ಳಲ್ಲ ಅಲ್ವಾ, ಅದು ನಿಜಾನೇ ತಾನೇ. ಪ್ರೆಗ್ನೆಂಟ್ಸ್ ಲೇಡೀಸ್ಗೆ ಲೋ BP ಇದ್ದಾಗ ಟೆಸ್ಟ್ ಮಾಡಿಸಿದ್ರೆ ಅವಳ ಪ್ರಾಣಕ್ಕೆ ಅಪಾಯ ಅಂತ ಡಾಕ್ಟರ್ ಹೇಳ್ತಿದ್ದಾರೆ ಅಂದಮೇಲೆ ಖಂಡಿತ ನಾನು ಯಾವುದೇ ಕಾರಣಕ್ಕೂ ಕೂಡ ಇಲ್ಲಿ ಈಗ ನಾನು ಟೆಸ್ಟ್ ಮಾಡಿಸೋಕೆ ಒಪ್ಕೊಳ್ಳೋದಿಲ್ಲ, ನಾಳೆ ಟೆಸ್ಟ್ ಮಾಡಿಸೋಣ ಅಂತ ಹೇಳ್ತಿದ್ದಾಳೆ. ಆದರೆ ಇಲ್ಲಿ ಅಮ್ಮು ಅದೇ ಹಾಸ್ಪಿಟಲ್ಗೆ ಬರ್ತಿದ್ದಾಳೆ. ಹಾಗಿದ್ರೆ ಇಲ್ಲಿ ಆರಾಧನಾ ಗೊತ್ತಾಗ್ಬೇಡತ್ತಾ ಅಮ್ಮು ಈ ಒಂದು ಹಾಸ್ಪಿಟಲ್ಗೆ ಬರ್ತಿದ್ದಾಗೆ ಏನೋ ಮಸ್ಲತ್ ಮಾಡ್ಬೋದು ಅಂತ. ನಿಜವಾಗ್ಲೂ ಕೂಡ ಆರಾಧನಾ ಬುದ್ಧಿವಂತೆ ಆಗಿದ್ರೆ ಅಮ್ಮುವಿನ ಮಸ್ಲತ್ತು ಇದರಲ್ಲಿ ಇರುತ್ತೆ ಅನ್ನೋದನ್ನ ಕಂಡು ಹಿಡ್ಕೋಬೇಕಿತ್ತು. ಆದರೆ ಖಂಡಿತವಾಗ್ಲೂ ಈಗೇನೋ ಹಾಸ್ಪಿಟಲ್ನ ಚೇಂಜ್ ಮಾಡಿಸಿದ್ಲು, ಆದರೆ ನಾಳೆ ಬರ್ತದಾಗೆ ಈ ಡಾಕ್ಟರ್ನ ಕೂಡ ಬುಟ್ಟಿಗೆ ಹಾಕೊಂಡಿರ್ಬೋದು. ಹಾಗಿದ್ರೆ ಈಗಲೂ ಕೂಡ ನಾಳೆನೂ ಕೂಡ ಆರಾಧನಾ ತನ್ನ ಬುದ್ಧಿವಂತಿಕೆಯನ್ನು ತೋರಿಸ್ತಾಳೆ. ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿಬೇಡಿ.